ಎಲ್ರಿಗೂ ನಮಸ್ಕಾರ. ಅವ್ರು ಹೇಳಿದ ನಿಜ, ನನಗೆ ಹಿಂಗೆ ಮೈಕ್ ಹಿಡ್ಕೊಂಡೆಲ್ಲ ಮಾತಾಡೋದು ಸ್ವಲ್ಪ ಕಷ್ಟ. ಈ ಬರಗಾಲದ ಬಿಸಿಲು, ಈ ಎಲೆಕ್ಷನ್ ಹವಾ ಮತ್ತು I P L ಇದೆಲ್ಲ ಬಂದು ಸಾಮಾನ್ಯವಾಗಿ ಇಂಥ ಸಂದರ್ಭದಲ್ಲಿ ಯಾರೂ ಸಿನಿಮಾಗಳನ್ನ ರಿಲೀಸ್ ಮಾಡಲ್ಲ, ನಿಮಗೆ ಗೊತ್ತಿದೆ ಅದು. ನಮಗೇನು ಧೈರ್ಯ ಅಂತಂದರೆ ಸಿನಿಮಾ ತುಂಬ ಚೆನ್ನಾಗಿದೆ, ಹಾಗಾಗಿ ಏನು ಬಂದರೂ ಸರಿ ಸಿನಿಮಾ ರಿಲೀಸ್ ಮಾಡೋದು ಅಂತ ಇಡೀ ತಂಡ ನಿರ್ಧಾರ ಮಾಡಿದೆ. ಮತ್ತು ಈ ಸಿನಿಮಾ ಚೆನ್ನಾಗಾಗಲಿಕ್ಕೆ ನಮ್ಮ ರಘುವರ್ಧನ್ ಸರ್ ಸಿನಿಮಾಗೆ ಯಾವುದೇ ರೀತಿ ಕೊರತೆ ಮಾಡಿಲ್ಲ. ಮತ್ತು ನಮ್ಮ ಡೈರೆಕ್ಟರ್ ಬಗ್ಗೆ ಈಗ ಆಲ್ರೆಡಿ ಎಲ್ಲರೂ ಹೇಳಿದ್ದಾರೆ, ಟೆಕ್ನಿಕಲ್ ಟೀಮ್ ಬಗ್ಗೆ ಮತ್ತು ಸಿನಿಮಾ ಬಗ್ಗೆ ನಮಗೆ ಮಾತಾಡೋಕ್ಕೆ ಏನು ಬಿಟ್ಟಿಲ್ಲ. ಸೊ ಎಲ್ಲರೂ ಹೇಳಿದ್ದಾರೆ. ಆಮೇಲೆ ರಾಘವೇಂದ್ರ ಅವರು ಫಸ್ಟ್ ಟೈಮು ಸಿನಿಮಾ ಮಾಡಿದ್ದಾರೆ ಅಂತ ಯಾವುದೇ ಕಾರಣಕ್ಕೂ ಅನ್ಸಲ್ಲ ಅದು. ಆಮೇಲೆ ಇಲ್ಲಿನ ಕಲಾವಿದರುಗಳ ಆಯ್ಕೆನೂ ಕೂಡ ವಜ್ರಂಗ್ ಅವರು ಇರ್ಬೋದು, ಯಶ್ ಶೆಟ್ಟಿ ಇರ್ಬೋದು, ಅಥವಾ ಕಾಕ್ರೋಚ್ ಸುಧಿಯವರು ಇರ್ಬೋದು, ಮತ್ತು ನಮ್ಮ ಮಹಾಂತೇಶ್, ಮತ್ತು ಗಣೇಶ್ ಸರ್, ಹೀಗೆ ಆಮೇಲೆ ಬಲರಾಜ್ ವಾಡೆ ಅವರು ಇದ್ದಾರೆ. ಹಿಂಗೆ ತುಂಬ ಜನ ಕಲಾವಿದರುಗಳು, ಒಳ್ಳೊಳ್ಳೆ ಕಲಾವಿದರು ಮತ್ತು ಒಳ್ಳೆ ಕತೆ. ಆಮೇಲೆ ಇನ್ನೊಂದು ವಿಶೇಷ ಏನಂದ್ರೆ, ಒಂದೇ ಸಿನಿಮಾದಲ್ಲಿ ಎಲ್ಲ ವರ್ಗದ ಆಡಿಯನ್ಸನ್ನ ನೋಡಿಕೊಂಡು ಸ್ಕ್ರಿಪ್ಟ್ ಮಾಡೋದು ಭಾಳ ಕಷ್ಟ. ಬಟ್ ಅದನ್ನು ಭಾಳ ಚಂದ ಮಾಡಿದ್ದಾರೆ. ಯಾಕೆಂದರೆ ನಿಮಗೆ ಮಾಸ್, ಕ್ಲಾಸ್ ಮತ್ತು ಫ್ಯಾಮಿಲಿ ಆಡಿಯನ್ಸ್ ಮತ್ತು ಯೂತ್ಸ್. ಅದು ಇದಕ್ಕಿಂತ ಇನ್ನೊಂದು ಇಂಪಾರ್ಟೆಂಟ್ ಏನು ಅಂದರೆ ದಿಗಂತ್ ಸರ್ದು ಒಬ್ಬ ಕಲಾವಿದನ ಅಭಿನಯದ ಆಯಾಮಗಳು ಗೊತ್ತಾಗೋದೇ ಬೇರೆ ಬೇರೆ ಥರದ ಪಾತ್ರಗಳು ಸಿಕ್ಕಿದಾಗ. ಬಹುಶಃ ಫಸ್ಟ್ ಟೈಮ್ ಈ ಥರದ್ದೊಂದು ಅಂತ ಅನ್ಸುತ್ತೆ ದಿಗಂತ್ ಸರ್ಗೆಲ್ಲ. ಬಟ್ ಅದು ನಿಭಾಯಿಸಿರೋದು ಇದೆಯಲ್ಲ, ಹ್ಯಾಟ್ಸಪ್ ಸರ್. ಆಮೇಲೆ ಸಂಗೀತ ಮೇಡಮ್ ಅವರು ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ನಂದು ಪಾತ್ರ ಪೇದೆ ಪಾತ್ರ, ಒಂದು ಪೊಲೀಸ್ ಪಾತ್ರ, ತುಂಬ ಇಂಪಾರ್ಟೆಂಟ್ ಪಾತ್ರ. ಅದ್ರ ಏನು ಅಂತ ಕೇಳಬಾರ್ದು, ಏನು ಇಂಪಾರ್ಟೆಂಟ್ ಅಂತ ಹೇಳೋಕ್ಕಾಗಲ್ಲ ಅದನ್ನು. ಯಾಕೆಂದರೆ ಡೈರೆಕ್ಟ್ರು ನಮಗೆ ಬಂದಾಗ ಹಾಂ ಡೈಲಾಗು ಇನ್ನೊಂದ್ಸತಿ ಟ್ರೇಲರ್ ಹಾಕಿಸ್ತೀನಿ, ಆಯಿತಾ. ಆಮೇಲೆ ಪಾತ್ರದ ಬಗ್ಗೆ ಏನು ಹೇಳೋಂಗಿಲ್ಲ, ಪೊಲೀಸ್ ಪೇದೆ ಅಂತ ಅಷ್ಟೇ ಹೇಳಬೇಕು ಅಷ್ಟೇ ಹೇಳಬೇಕು ಅಂತ ನಮಗೆ ಡೈರೆಕ್ಟರ್ ಸರ್ ಪ್ರಿಪೇರ್ ಮಾಡಿದ್ದಾರೆ. ಸೊ ಸಿನಿಮಾ ತುಂಬ ಚೆನ್ನಾಗಾಗಿದೆ. ಏಪ್ರಿಲ್ ಐದನೇ ತಾರೀಕು ರಿಲೀಸು. ದಯಮಾಡಿ ನಿಮ್ಮ ಸಪೋರ್ಟು ಭಾಳ ಮುಖ್ಯ ಮಾಧ್ಯಮದವ್ರದ್ದು. ನೀವಿಲ್ಲ ಅಂದ್ರೆ ನಾವು ಏನು ಮಾಡಿದ್ರು ಅಷ್ಟೇ. ಸೊ ಹೆಚ್ಚು ನೀವು ತಲುಪಿಸ್ತೀರಿ ಅನ್ನುವ ಭರವಸೆ ನಮಗಿದೆ. So thank you.
ಎಲ್ಲರಿಗೂ ನಮಸ್ಕಾರ. ಆ, ಇವತ್ತೊಂದು ಒಂದು ಒಳ್ಳೆ ಕೆಲಸ ಆಯ್ತು. ಏನಂದ್ರೆ, ಆ್ಯಕ್ಟರ್ಗಳು ಮೊದಲು ಮಾತಾಡ್ತಿದ್ರು ಎಲ್ಲ ಇದು ಫಂಕ್ಷನಲ್ಲಿ. ಇವತ್ತು ಟೆಕ್ನಿಕಲ್ ಟೀಮ್ ಮಾತಾಡಿದ್ರು. ಅವ್ರು ಮಾತಾಡಿದ್ಮೇಲೆ ನಂಗೆ ಅನ್ಸಿದ್ದು ಒಂದೇ, ಎಲ್ಲ ಫಂಕ್ಷನಲ್ಲೂ ಕೂಡ ಟೆಕ್ನಿಕಲ್ ಟೀಮ್ ಫಸ್ಟ್ ಮಾತಾಡ್ಬೇಕು. ಯಾಕಂದ್ರೆ ಮೂವಿ ಹೆಂಗ್ ಬಂದಿದೆ, ಅದು ಯಾವ ಥರ ಇದೆ ಅನ್ನೋದು ಫಸ್ಟ್ ಅವ್ರಿಗೆ ಗೊತ್ತಿರುತ್ತೆ. ನಮ್ಗೆ ಗೊತ್ತು ನಮ್ಗೆ ಗೊತ್ತಿರಲ್ಲ, ಕತೆನೂ ಗೊತ್ತಿರಲ್ಲ ನಮ್ಗೆ. ನಾವು ಆ್ಯಕ್ಟಿ ಆ್ಯಕ್ಟಿಂಗ್ ಮಾಡ್ತಿರ್ತೀವಿ ಅಷ್ಟೇ. ಆದ್ರೆ ಇವತ್ತು ನಮ್ಮ ಮಾರಿಗೋಲ್ಡ್ ಟೀಮ್ ಏನು ಮಾತಾಡ್ತಿದ್ದಾರೆ ನೋಡ್ಬೇಕಾದ್ರೆ ನಮಗೂ ಅನಿಸ್ತಿದೆ, ಮೂವಿ ತುಂಬ ಚೆನ್ನಾಗಿ ಬಂದಿದೆ, ನಾವೇನು ಅನ್ಕೊಂಡಿದ್ವಿ ಅದೇ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ಮಾರಿಗೋಲ್ಡ್ ಇದೊಂದು ಗೋಲ್ಡ್ಗೋಸ್ಕರ ದೊಡ್ಡ ಮಾರಿ ಹಬ್ಬ ನಡೆಯುತ್ತೆ. ಆ ಮಾರಿ ಹಬ್ಬದಲ್ಲಿ ನಾವೆಲ್ಲರೂ ಇದ್ದೀವಿ, ನಾವೆಲ್ಲ ಸೇರಿ ಆ ಮಾರಿ ಹಬ್ಬ ಮಾಡ್ತಿದ್ದೀವಿ. ಸೊ ಗೋಲ್ಡ್ ಯಾರಿಗೆ ಸಿಗುತ್ತೆ ಅಂತ ನೋಡಬೇಕು. ಸೊ ಒಳ್ಳೇದಾಗ್ಲಿ ರಾಘವೇಂದ್ರ ಸರ್. ಯಾಕಂದ್ರೆ ನಾನು ಇಂಡಸ್ಟ್ರಿಗೆ ಬಂದಾಗಿಂದ ನಾನು ಅವ್ರನ್ನ ನೋಡಿದ್ದೀನಿ. ಸುಮಾರು ನನ್ನ ಇಂಡಸ್ಟ್ರಿ ಮತ್ತು ನಂದು ಒಂದು ಒಂಬತ್ತು ವರ್ಷ ಸ- ಒಂದು ಪಯಣ. ಆವಾಗಿಂದ ನನ್ನ ಜೊತೆಗಿದ್ದೀರಾ. ಸೊ ನನ್ನ ಕಷ್ಟ ಸುಖಗಳಲ್ಲಿ ನೀವಿದ್ದೀರಾ. ಸೊ ನಿಮ್ಮ ಸ್ಟ್ರಗಲ್ ನನಗೆ ಗೊತ್ತಿದೆ. ನಿಮ್ಮ ಐದಾರು ಸ್ಟೋರಿ ಇದಕ್ಕಿಂತ ತು- ತುಂಬ ಅದ್ಭುತವಾಗಿದೆ. ಬಟ್ ಈ ಒಂದು ಸ್ಟೋರಿ ಗೊತ್ತಿಲ್ಲ, ಅದನ್ನೇ ಮೂವಿ ಮಾಡಿದ್ದೀರಾ. ಸೊ ಒಳ್ಳೇದಾಗಲಿ ನಿಮಗೆ. ಆ, ಹಾಗೆ ಡಾಕ್ಟರ್ ಸರ್ ತುಂಬ ಪ್ರೀತಿಯಿಂದ ನೋಡ್ಕೊಂಡಿದ್ದೀರಾ ನಮ್ಮನ್ನೆಲ್ಲ. ಸೊ ಒಳ್ಳೇದಾಗಲಿ ನಿಮಗೆ.
Thank you, thank you so much. Bajrang Shetty ಅವ್ರು ಮಾತಾಡಬೇಕು.
ಮೊದಲನೇದಾಗಿ ಎಲ್ಲ ಮಾಧ್ಯಮ ಮಿತ್ರದವರಿಗೂ ಹಾಗೂ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಆ, ನಾನು ಈ ಟೀಮ್ ಜಾಯ್ನ್ ಆಗೋಕ್ಕಿಂತ ಮುಂಚೆ ಆಲ್ರೆಡಿ ಅರ್ಧ ಶೂಟ್ ಮುಗ್ದಿತ್ತು. ಆ, ಗೆಳೆಯ ಯಶ್ ಶೆಟ್ಟಿ ಈ ಕ್ಯಾರೆಕ್ಟ್ರಿಗೆ ನಾನು ರೆಫರ್ ಮಾಡಿದ್ದು ಈ ರೋಲ್ಗೆ. ಊರಲ್ಲಿದ್ದೆ ನಾನು ಆ ಟೈಮಲ್ಲಿ. ಈ ಕ್ಯಾ ಈ ರೋಲ್ಗೆ ತುಂಬ ಜನ ಹುಡುಕ್ತಿದ್ರಂತೆ ರಾಘು. ಆ ಟೈಮಲ್ಲಿ ಯಶ್ ಶೆಟ್ಟಿ ವಜ್ರಂಗ್ ಹತ್ರ ಈ ಕ್ಯಾರೆಕ್ಟರ್ ಮಾಡಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದಾಗ ನನಗೆ ಕರೆಸಿ, ಕತೆನೂ ಏನೂ ಹೇಳಿಲ್ಲ, ಡೈರೆಕ್ಟಾಗಿ ಶೂಟಿಗೆ ಕರ್ಸ್ಕೊಂಡ್ಬಿಟ್ರು. ತುಂಬ ಚೆನ್ನಾಗಿತ್ತು, ಒಳ್ಳೆ ಎಕ್ಸ್ಪೀರಿಯನ್ಸು. ರಾಘು ಬಗ್ಗೆ ಮಾತಾಡಲೇಬೇಕು. ನನಗೆ ಒಂದು ಮೂರರಿಂದ ನಾಲ್ಕು ವರ್ಷದ ಪರಿಚಯ. ಆ, ಇವಾಗಂತೂ ಡೈಲಿ ಸಿಗೋ ಸ್ನೇಹಿತ. ಆ, ಯಾವುದೇ ಸಿನಿಮಾ ಬರಲಿ ಅಥವಾ ಯಾವ್ದಾದ್ರು ಸಿನಿಮಾ ರಿಲೀಸ್ ಆಗಲಿ ಅಥವಾ ನಾನು ಯಾವ್ದಾದ್ರು ಸಿನಿಮಾ ಮಾಡ್ತಿದ್ರೆ ರಾಘು ಹತ್ರ ಫಸ್ಟ್ ಡಿಸ್ಕಸ್ ಮಾಡ್ತೀನಿ, ಏನು ಮಾಡ್ಬೋದಾ ಅಥವಾ ಹೆಂಗೆ ಬಂದಿದೆ ಅಂತ. ನನ್ನ ಎಲ್ಲ ಸಿನಿಮಾಗಳಿಗೂ ಸಪೋರ್ಟ್ ಮಾಡೋದಾಗ್ಲಿ, ಡೈಲಿ ಫೋನ್ ಮಾಡಿದ್ರು ಬರೀ ಸಿನಿಮಾ ಬಗ್ಗೆನೇ ಮಾತು. ನಾನು ಈ ಸಿನಿಮಾ ನೋಡಿದೆ, ಈ ಸಿನಿಮಾ ನೋಡಿದ್ರೆ ಶೆಟ್ರೆ ಇದನ್ನ ನೋಡಿ ಹಿಂಗೆ ಮಾಡೋಣ ಹಂಗೆ ಮಾಡೋಣ ಅಂತ ಒಂದು ಗೈಡ್ ಮಾಡುವಂಥ ಒಳ್ಳೆ ಸ್ನೇಹಿತ ರಾಘು. ನಮ್ಗೆ ಏಜ್ ಡಿಫ್ರೆನ್ಸ್ ಇರ್ಬೋದು, ಆದರೆ ಅಷ್ಟು ಕ್ಲೋಸ್ ನಾವು. ಆ, ರಾಘು ತುಂಬ ಒಳ್ಳೇದಾಗಲಿ, ನಿಮ್ಗೆ ದೊಡ್ಡ ಸಕ್ಸಸ್ ಸಿಗಲಿ. ನಿಮ್ಮ ಆ, ಒಳ್ಳೇದನ್ನೇ ಬಯಸೋದು ನಾವು, ಯಾಕಂದ್ರೆ ಒಳ್ಳೆ ವ್ಯಕ್ತಿ ನೀವು. ಆ, ತುಂಬ ಕ್ಲಾರಿಟಿ ಇದೆ ಅವ್ರಿಗೆ ಸಿನಿಮಾ ಬಗ್ಗೆ. ನಾನು ಏನು ಶೂಟ್ ಮಾಡ್ತಾ ಇದ್ದೀನಿ, ಏನು ಶೂಟ್ ಮಾಡಬೇಕು, ಶೂಟ್ ಮಾಡೋದನ್ನ ಶೂಟ್ ಮಾಡಿರೋದನ್ನ ಹೆಂಗೆ ಎಡಿಟ್ ಮಾಡಬೇಕು, ಹೆಂಗೆ ಹೊರಗಡೆ ತರಬೇಕು ಅನ್ನೋ ಪ್ಲಾನ್ ಎಲ್ಲ ತುಂಬ ಚೆನ್ನಾಗಿದೆ ರಾಘುಗೆ. ಖಂಡಿತವಾಗ್ಲೂ ತುಂಬ ಒಳ್ಳೇದಾಗತ್ತೆ ನಿಮಗೆ. ಆ್ಯಂಡ್ then Raghuvardhan sir, ಅವ್ರು ನಮಗೆ ಪ್ರೊಡ್ಯೂಸರ್ ಅನ್ನೋಕ್ಕಿಂತ ಸ್ಟಾರ್ಟಿಂಗ್ ಒಂದು ಟೂ ಡೇಸ್ ನಾರ್ಮಲ್ ಆಗಿ ಪ್ರೊಡ್ಯೂಸರ್ ಥರನೇ ಇದ್ರು, ಹಾಂ ಹಾಯ್ ಹಾಯ್ ಅನ್ಕೊಂಡು. ಆಮೇಲೆ ಯಾವ ಲೆವೆಲಿಗೆ ಕ್ಲೋಸ್ ಅಂದರೆ ಇವಾಗಲೂ ಹಿಂಗೆ ಹಿಡ್ಕೊಂಡು ಮಾತಾಡೋ ಲೆವೆಲಿಗೆ ಕ್ಲೋಸ್ ಅವರು. ಅಷ್ಟೊಳ್ಳೆ ಆ, ವ್ಯಕ್ತಿ ಅವರು. ನಿರ್ದೇಶಕರಾಗಿ ನಿರ್ಮಾಪಕರಾಗಿ ಅಷ್ಟು ಸಿನಿಮಾ ಮಾಡಿದ್ರು ಕೂಡ ಆ, ಒಬ್ಬ ಹೊಸ ನಿರ್ದೇಶಕನಿಗೆ ಅವಕಾಶ ಕೊಟ್ಟು ಅವ್ರನ್ನ ಚಿತ್ರರಂಗಕ್ಕೆ ಇಂಟ್ರೊಡ್ಯೂಸ್ ಮಾಡ್ತಾ ಮಾಡಿದ್ದಾರೆ ಆಸ್ ಅ ಡೈರೆಕ್ಟರ್ ಆಗಿ ಅವರನ್ನ, ರಾಘುನ. ಸರ್, ನಿಮ್ಗೆ ತುಂಬ ಒಳ್ಳೇದಾಗ್ಲಿ. ಆ, ಖಂಡಿತವಾಗ್ಲೂ ನೀವು ಹಾಕಿರೋ ದುಡ್ಡು ರಿಟರ್ನ್ಸ್ ಆಗುತ್ತೆ. ಅವರಿಗೆ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆಂಟ್ ಇರುತ್ತೆ, ನಾನು ಯಾಕೆ ಈ ಸಿನಿಮಾ ಮೇಲೆ ದುಡ್ಡು ಹಾಕ್ತಾ ಇದ್ದೀನಿ ಅನ್ನೋದು. ಯಾಕಂದ್ರೆ ಮಾರಿಗೋಲ್ಡು ಪಕ್ಕ ಗೋಲ್ಡಾಗಿ ಕನ್ವರ್ಟ್ ಆಗುತ್ತೋ ಅನ್ನೋ ಒಂದು ಹಂಡ್ರೆಡ್ ಪರ್ಸೆಂಟ್ ಅವರಿಗೆ ಅದರದ್ದು ಕೆಪಾಸಿಟಿ ಆ್ಯಂಡ್ ಸಿನಿಮಾ ಬಗ್ಗೆ ಆ, ಪ್ರೀತಿ ಆ್ಯಂಡ್ ಅಷ್ಟು ಅವ್ರಿಗೆ ಕಾನ್ಫಿಡೆಂಟ್ ಇದೆ. ಆ, ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ಸರ್. ಆ್ಯಂಡ್ ದಿಗಂತ್ ಸರ್ ಬಗ್ಗೆ, ನಾನು ಓದಿರೋದೆಲ್ಲ ನಿಮ್ಮ ಸ ನಿಮ್ಮ ಊರಲ್ಲೇ ಸರ್, ತೀರ್ಥಹಳ್ಳಿ. ನಾವು ಶೂಟ್ ಮಾಡ್ತಿರ್ಬೇಕಾದ್ರೆ ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಅದಾದ್ಮೇಲಂತೂ ತುಂಬ ಕ್ಲೋಸ್ ಆಗಿಬಿಟ್ರು. ತುಂಬ ಕಂಫರ್ಟೇಬಲ್ ಸರ್ ಅವರು. ಖಂಡಿತವಾಗ್ಲೂ ಈ ಸಿನಿಮಾ ಆದಮೇಲೆ ಅವ್ರನ್ನೇನು ದೂದ್ ಪೇಡ, ಡಿಂಪಲ್ ಹೀರೋ ಏನಂತ ಕರೀತಾರೆ, ಅದೆಲ್ಲ ಬದಲಾಗುತ್ತೆ. ಒಬ್ಬ ರಾ ಹೀರೋ ಆಗಿ, ಮಾಸ್ ಹೀರೋ ಆಗಿ ಸರ್ ಮುಂದಿನ ದಿನಗಳಲ್ಲಿ ಕಾಣಿಸ್ಕೊಂತಾರೆ. ಯಾಕಂದ್ರೆ ನಾವು ಮಾಡಿರೋ ಆಕ್ಷನ್ ಸೀಕ್ವೆನ್ಸ್ ಅಲ್ಲೂ ಕೂಡ ಅವರು ತುಂಬಾ, ಅಂದ್ರೆ ಏನು ಅದಕ್ಕೆ ಸ್ಟ್ರೆಸ್ಸೇ ಪಡ್ಕೊಳ್ಳಲ್ಲ. ಅಷ್ಟು ನೀಟಾಗಿ, ಅಷ್ಟು ಅಂದ್ರೆ ಪರ್ಫೆಕ್ಟ್ ಆಗಿ ಮಾಡ್ತಾರೆ ಆ ಆಕ್ಷನ್ ಸೀಕ್ವೆನ್ಸ್ನ. ಮುಂದಿನ ದಿನಗಳಲ್ಲಿ ನೀವು ಹೆಚ್ಚು ಮಾಸ್ ಸಿನಿಮಾಗಳು ಮಾಡಬೇಕು ಸರ್. ಆ್ಯಂಡ್ then ಸಂಗೀತ, ಅವ್ರ ಜೊತೆ ಒಂದು ಇಷ್ಟು ಸೀನ್ಗಳಿತ್ತು. ತುಂಬಾ ಕಂಫರ್ಟೇಬಲ್ ಅಂಡ್ ತುಂಬಾ ಮುದ್ದಾಗಿ ಕಾಣಿಸ್ತಿದ್ರಿ ನೀವು ಅಂಡ್ ಸ್ಕ್ರೀನಲ್ಲಾಗ್ಲಿ ಅಂಡ್ ಇದರಲ್ಲಿ. ಆಲ್ the best ಸಂಗೀತ, ನಿಮಗೂ ತುಂಬಾ ಒಳ್ಳೇದಾಗ್ಲಿ. ಆಲ್ರೆಡಿ ತುಂಬಾ ಹೆಸರು ಮಾಡಿದ್ರೆ, ಈ ಸಿನಿಮಾ ಆದ್ಮೇಲೆ ಇನ್ನೂ ಜಾಸ್ತಿ ಹೆಸರಾಗುತ್ತೆ. ಅಂಡ್ ರಘು ಕೂಡ, ಅವರು ಈ ಸಿನಿಮಾಗೆ ಅವರದ್ದು ಡೈಲಾಗ್ಸು ಏನೋ, ನಾನು ಕೂಡ ತುಂಬಾ ಫ್ಯಾನ್ ಅವ್ರಿಗೆ. ಅಷ್ಟು ಚೆನ್ನಾಗಿ ಬರ್ದಿದ್ದಾರೆ. ರಾಘುವಿಂದ ರಘು ಸ್ನೇಹಿತ ನಮಗೆ. ನಾವು ಯಾವತ್ತು ನಾಗರಬಾವಿ ನಮ್ಮೂರ ತಿಂಡಿ ಹತ್ರ ಸಿಕ್ಕಿದಾಗ ಯಾವತ್ತು ಆ, ರಘುನು ಬರ್ತಾರೆ, ಅಲ್ಲಿ ಮಾತಾಡ್ಕೊಂಡು ಸಿನಿಮಾ ಬಗ್ಗೆನೇ ಮಾತಾಡೋದು. ಆ, ರಘು ಈ ಸಿನಿಮಾ ಆದ್ಮೇಲೆ ಇನ್ನೂ ಹೆಚ್ಚು ಹೆಚ್ಚು ಸಿನಿಮಾ ಸಿಗುತ್ತೆ ಆ, ಖಂಡಿತವಾಗ್ಲು. ನಿಮ್ ಕೂಡ ರಘು ತುಂಬಾ ಒಳ್ಳೇದಾಗ್ಲಿ. ಆ, ನಾನು ಯಾಕೆ ಈ, ಆ, ಜಾಸ್ತಿ ಮಾತಾಡ್ತೀನಿ ಅಂದ್ರೆ, ಇವಾಗ ಒಂದು thank you ಹೇಳುವಂತ ಒಂದು ಕಾರ್ಯಕ್ರಮ ಇದು ನಮಗೆ. ಟ್ರೇಲರ್ ಇನ್ನೇನು ಏಪ್ರಿಲ್ ಐದಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಸಪೋರ್ಟ್ ಇರಲಿ. ಅಂಡ್ ಚಂದ್ರು ಸರ್ ಬಗ್ಗೆನೂ ಹೇಳಬೇಕು, ಕ್ಯಾಮ್ರಾಮನ್ ಸರ್. ನನಗೆ ಅವ್ರ ಜೊತೆ ಎರಡನೇ ಸಿನಿಮಾ.
ಅದ್ರಲ್ಲಿ ಬಂದು ಎರಡು ಸಾಂಗ್ ಇದೆ. ಒಂದು ಟೈಟಲ್ ಸಾಂಗ್ ಇದೆ, ಕವಿರಾಜ್ ಸರ್ ಬರೆದಿದ್ದಾರೆ. ಇನ್ನೊಂದು ಯೋಗರಾಜ್ ಸರ್ ಒಂದು ಬರೆದಿದ್ದಾರೆ. ಆನಂತರ ಫಿಮೇಲ್ ವರ್ಷನ್ದು ಒಂದು ಸಾಂಗು ಯೋಗರಾಜ್ ಸರ್ ಬರೆದಿದ್ದಾರೆ. ಮೇಲ್ ವರ್ಷನ್ ಒಂದು ಸಾಂಗ್ ಮಾಡಿದ್ದೀವಿ, ಅದೇ ಸಾಹಿತ್ಯ ಬೇರೆ ಇದೆ, ವಿಜಯ್ ಭರಮ್ ಸಾಗರ್ ಸರ್ ಬರೆದಿದ್ದಾರೆ. ಟೋಟಲ್ ಮೂರು ಸಾಂಗ್ ಇದೆ. ಆ, ಈ ಸಿನಿಮಾದಲ್ಲಿ ಸಾಂಗ್ಗಳಿಗೆ ಜಾಸ್ತಿ ಸ್ಪೇಸ್ಗಿಂತಲೂ ಬ್ಯಾಕ್ಗ್ರೌಂಡ್ ತುಂಬ ಜಾಸ್ತಿ ಸ್ಪೇಸ್ ಇದೆ. ನೀವು ನೋಡಿದ್ದಾಗ ಇವಾಗ ಟ್ರೇಲರ್ ನೋಡಿದಿರ, ಹಾಗಾಗಿ ಬ್ಯಾಕ್ಗ್ರೌಂಡ್ ತುಂಬ ಚೆನ್ನಾಗಿ ವರ್ಕ್ ಆಗಿದೆ ಅಂತ ನನ್ನ ಅನಿಸಿಕೆ. One of the best background work ನಾನು ಇಲ್ಲಿವರೆಗೆ ಮಾಡಿದ್ರಲ್ಲಿ. ಹಾಗಾಗಿ ಈ ಸಿನಿಮಾದಿಂದ ಒಳ್ಳೆ ಒಂದು ಸ್ಕೋರ್ ಬ ಮಾಡಿದ್ದೀನಿ, ಹೆಸರು ಬರುತ್ತೆ ಅಂದ್ಕೊಂಡಿದ್ದೀನಿ. ಓವರ್ ಆಲ್ ಮೂವಿ ತುಂಬ ಚೆನ್ನಾಗಿದೆ. ಥ್ರಿಲ್ಲರ್ ಮೂವಿ ನೋಡಿದಾಗೆ ನೀವು ತುಂಬ ಡೈಲಾಗ್ಸ್, ರಘು ಅವರ dialogues highlight of the movie, ತುಂಬ ಅದ್ಭುತವಾಗಿದೆ. ಆನಂತರ ದಿಗಂತ್ ಸರ್ದು ಹೊಸ ಅವತಾರ ನೀವು ನೋಡಿದ್ರೆ ಆಲ್ರೆಡಿ. ನಾನು ಪರ್ಸ್ನಲಿ ಇಲ್ಲಿವರೆಗೆ ಅವ್ರು ಮಾಡಿದ್ದು ಇಪ್ಪತ್ತೈದು ಮೂವತ್ತು ಎಷ್ಟು ಸಿನಿಮಾ ಮಾಡಿದ್ದಾರೆ ನನಗೆ ಲೆಕ್ಕ ಇಲ್ಲ. ಹಾಂ, ಅಷ್ಟು ಸಿನಿಮಾಗಳಲ್ಲಿ this is the best ಅಂತ ನಾನು ಪರ್ಸ್ನಲಿ ನಂದು ಒಪಿನಿಯನ್. ಅದ್ಭುತವಾದ ಪರ್ಫಾರ್ಮೆನ್ಸ್. ಈ ಸಿನಿಮಾ ದೇವ್ರ ದಯೆಯಿಂದ ಮತ್ತೆ ನಿಮ್ಮೆಲ್ಲ ಸಹಕಾರದಿಂದ, ಮಾಧ್ಯಮ ಮಿತ್ರರ ಸಹಕಾರದಿಂದ ಅಥವಾ ಮತ್ತೆ ಕನ್ನಡ ಜನತೆ ಪ್ರೀತಿಯಿಂದ ಸೂಪರ್ ಹಿಟ್ ಆಗಿಬಿಟ್ರೆ ದಿಗಂತ್ ಸರ್ ಮಾಸ್ ಹೀರೋ ಆಗ್ತಾರೆ. One of the biggest mass hero ಆಗ್ತಾರೆ ಕನ್ನಡ ಚಿತ್ರರಂಗದ. ನಾವು ಅದೇ ಆಶ್ ಆಶಿಸ್ತಾ ಇದ್ದೀವಿ. ಹಾಗಾಗಿ ಸಂಗೀತಾ ಮೇಡಮ್ ಅವ್ರದ್ದು ತುಂಬ ಒಳ್ಳೆ ಪಾತ್ರ ಇದೆ, ನಿಮಗೆ ತುಂಬ ಮಜಾ ಕೊಡುತ್ತೆ ಅವ್ರ ಪಾತ್ರ.
ಹಾಗೆ ರಘು ಅಂತೂ ನಂದು ಹಳೆ ಫ್ರೆಂಡ್. ರಘು ನಾವು ಹತ್ತು ವರ್ಷ ಮುಂಚೆ ಮಾಡ್ಬೇಕಾಗಿತ್ತು ರಾಘವೇಂದ್ರ ನಾಯಕ್ ಅವ್ರು. ನಾವು ಆ, ಕಾರಣಾಂತರದಿಂದ ಪಿಕ್ಚರ್ ಆಗಿಲ್ಲ, ದೊಡ್ಡ ಸಿನಿಮಾ ಇತ್ತು ಒಂದು, ಅದಕ್ಕೂ ದಿಗಂತ್ ಸರ್ ಇದ್ರು. ಬಟ್ ಇವಾಗ ಅದೇ ಒಂದು ಮೂವರ ಮೂರು ಜನ ಸ್- ಸಂಗಮ ಮತ್ತೆ ಕೂಡಿದೆ. ಅದಕ್ಕೆ ರಘುವರ್ಧನ್ ಸರ್ಗೆ ಎಷ್ಟು thanks ಆದರೂ ಕಡಿಮೆ. ಏನಕ್ಕೆ ಪ್ರೊಡ್ಯೂಸರ್ ಆದವರು ಒಬ್ಬರು, ಅವ್ರು ಹಿಮ್ಸೆಲ್ಫ್ is A director. ಅವರೊಬ್ಬ ಡೈರೆಕ್ಟರ್ ಆಗಿ ಇನ್ನೊಬ್ಬ ಡೈರೆಕ್ಟರ್ ಕತೆ ಕೇಳಿ ತಾನು ಮಾಡಬೇಕು, ಡೈರೆಕ್ಷನ್ ಮಾಡಬೇಕು, ಕತೆ ಸಲುವಾಗಿ ಕರೆದಿದ್ದರು ನಮ್ಮ ರಘು ನಾಯಕ್ ಅವರಿಗೆ. ಬಟ್ ರಘುವರ್ಧನ್ ಸರ್ ಕತೆ ಕೇಳಿ ತುಂಬಾ ಚೆನ್ನಾಗಿದೆ, ಇದನ್ನ ನೀವೇ ಡೈರೆಕ್ಷನ್ ಮಾಡಿ, ಈ ಜಾನ್ರ ನನಗೆ ಅಷ್ಟು ಸೂಟ್ ಆಗಲ್ಲ ಅಂದ್ ಇದಕ್ಕೆ ಅಂತ ರಘು ರಾಘವೇಂದ್ರ ನಾಯಕ್ ಅವರಿಗೆ ಸಿನಿಮಾ ಕೊಟ್ಟಿದ್ದಾರೆ. ಅದು ಸಲುವಾಗಿ ಇದೊಂದು ದೊಡ್ಡ ಅವ್ರಿಗೆ ಒಂದು ತುಂಬಾ ದೊಡ್ಡ ಧನ್ಯವಾದಗಳು ಸರ್. ಈ ತರ ನಿಮ್ಮ ತರ ಎಲ್ಲ ಡೈರೆಕ್ಟರ್ ಬಂದ್ಬಿಟ್ರೆ ಬಹಳಷ್ಟು ಹೊಸ ನಿರ್ದೇಶಕರಿಗೆ ಅವಕಾಶಗಳು ಸಿಗುತ್ತೆ. ನಂತರ ಕವಿರಾಜ್ ಸರ್ ತುಂಬಾ ಒಂದು ಟೈಟಲ್ ಸಾಂಗ್ ಬರೆದ್ರೆ ಅದ್ಭುತವಾಗಿದೆ. ಅದರಲ್ಲಿ ಒಂದು ಲೈನ್ಗ ತುಂಬಾ ಅದ್ಭುತವಾಗಿದೆ. ಅಂದ್ರೆ ಆ, ಗಿಡಗ ಕಪ್ಪೆ ಹಾ- ಹಾವಿನ ಕ- ಕಪ್ಪೆಯಿಂದ ಹಾವು, ಹಾವಿನಿಂದ ಹದ್ದು ಅನ್ನೋದೊಂದು ಲೈನ್ಗ ತುಂಬಾ ಅದ್ಭುತವಾದ ಲೈನ್ಗಳು ಬರ್ದಾರೆ. ಹಾಗೆ ನಮ್ದು ಚಂದ್ರಶೇಖರ್ ಸರ್ ಅಂತೂ ಕ್ಯಾಮ್ರಾ ಅಂತೂ ನೀವು ನೋಡಿದ್ರ, ಇಡೀ ಸಿನಿಮಾ ತುಂಬಾ ಮಜವಾಗಿದೆ. ನಿಮ್ಗೆ ಡೈಲಾಗ್ಸ್ ಅಂತೂ ಅದ್ಭುತವಾಗಿದೆ. ನಿಮ್ ಸಿನಿಮಾದಲ್ಲಿ ಕೂತ್ಕೊಂಡ್ರೆ ಯಾವಾಗ ನಿಮಗೂ ಎರಡು ಅವರ್ ಮುಗ್ದೋಗ್ಬಿಡುತ್ತೆ. ಒಂದು ಡೈಲಾಗ್ ಮುಗಿದ ತಕ್ಷಣ ಅದ್ಭುತ ಡೈಲಾಗ್ ಅಂತ ತಕ್ಷಣ ಇನ್ನೊಂದು ಅದಕ್ಕಿಂತಲೂ ಬೆಸ್ಟ್ ಡೈಲಾಗ್ ಬರುತ್ತೆ ಸಿನಿಮಾದಲ್ಲಿ. ಹೇಗೆ ತುಂಬಾ ಕಮರ್ಷಿಯಲಿ ಆಗಿ ತುಂಬಾ ಚೆನ್ನಾಗಿದೆ. ತಾವೆಲ್ಲರೂ ನನ್ನ ಪರ್ಸನಲಿ ನನ್ನ ಪಿಕ್ಚರ್ಗಳಿಗೆ, ನನ್ನ ಮ್ಯೂಸಿಕ್ಗೆ ನನ್ನನ್ನು ತುಂಬಾ ಸಪೋರ್ಟ್ ಮಾಡಿದಾರೆ ಮಾಧ್ಯಮ ಮಿತ್ರರು. ಈ ಸಿನಿಮಾಗೂ ಆಲ್ರೆಡಿ ನೀವು ಮಾಡಿದ್ರ, ಈ ಪ್ರಚಾರ ತುಂಬಾ ಆಗಿದೆ. ತಮ್ಮೆಲ್ಲ ಸಹಕಾರದಿಂದ ನಾವು ಆ, ಬಹಳಷ್ಟು ಜನರಿಗೆ ಕರ್ನಾಟಕದ ಆಲ್ಮೋಸ್ಟ್ ಎಲ್ಲ ಕಡೆ ರೀಚ್ ಆಗಿದೆ ಸಿನಿಮಾ. ಲಾಸ್ಟ್ ಟೈಮ್ ನೀವು ಒಂದು ನಾವು ಟ್ರೀಸರ್ದು ಪ್ರೆಸ್ ಮೀಟ್ ಮಾಡಿದಾಗ ತಮ್ಮ ಸಹಕಾರದಿಂದ ತುಂಬಾ ರೀಚ್ ಆಗಿದೆ. ಆ ಸಹಕಾರ ಹೀಗೆ ಇರಲಿ ಅಂತ ತಮ್ಮ ಹತ್ರ ಕಳಕಳಿ ವಿನಂತಿ. ಧನ್ಯವಾದಗಳು sir.
Thank you sir, thank you so much. Kaviraj sir.
ಎಲ್ರಿಗೂ ನಮಸ್ಕಾರ. ಟೀಸರ್ ನೋಡಿ ತುಂಬ ಖುಷಿ ಆಯಿತು. ಇಲ್ಲಿ ಯಾರ ಬಗ್ಗೆ ಮಾತಾಡಬೇಕು ಅಂದರೆ ಮೊದಲನೇ ವ್ಯಕ್ತಿ ರಾಘವೇಂದ್ರ ಎಂ ನಾಯಕ್. ಯಾಕಂದರೆ ಬಹಳ ವರ್ಷಗಳಿಂದ ನಾವು ಆಲ್ಮೋಸ್ಟ್ ಇಂಡಸ್ಟ್ರಿಗೆ ಬಂದಾಗಿಂದ ಪರಿಚಯ ಇರೋರು. ನಿಮಗೆಲ್ಲ ಎಷ್ಟು ಗೊತ್ತು ಅಂದರೆ ಸಿನಿಮಾದಲ್ಲಿ ಅವರ ವರ್ಕನ್ನು ನೀವು ಎಷ್ಟು ನೋಡಿದ್ದೀರಿ ಅನ್ನೋಕ್ಕಿಂತ ತುಂಬ ಜಾಸ್ತಿ ವರ್ಕ್ ಮಾಡಿದ್ದಾರೆ ಹಿಂದ್ಗಡೆ ಅವರು. ದೊಡ್ಡ ದೊಡ್ಡ ಕತೆಗಳಲ್ಲಿ ಸ್ಕ್ರಿಪ್ಟ್ ಡಿಸ್ಕಷನ್ ಅಂತ ಏನು ಮಾಡ್ತೀವಿ ಅದರಲ್ಲಿ ಅವರು ಭಾಗವಹಿಸಿದ್ದಾರೆ. ಹಲವಾರು ಯಶಸ್ವಿ ಸಿನಿಮಾಗಳ ಹಿಂದೆ ಅವರ ಒಂದು ಸಣ್ಣ ಕೊಡುಗೆ ಖಂಡಿತ ಇದೆ. ರಘು ನಿಡುವಳ್ಳಿ ಅವ್ರ ಜೊತೆ ಇರ್ಬೋದು ಅಥವಾ ನಮ್ಮ ಜೊತೆ ನಾವೇನಾದ್ರೂ ಕತೆ ಬಂದ್ರೆ ಶೇರ್ ಮಾಡೋರು ಮೊದಲಿಗರಲ್ಲಿ ರಘು ರಾಘು ಒಬ್ರು. ಅವರ ಅವರ ಬಳಿ ನನಗೆ ಗೊತ್ತು ಇನ್ನೂ ಇಂಥ ಹತ್ತು ತುಂಬ ಒಳ್ಳೆ ಕತೆಗಳಿವೆ, ಒಳ್ಳೆ ಸಿನಿಮಾ ಆಗ್ಬೋದಾದ ಕತೆಗಳಿವೆ. ಖಂಡಿತ ರಾಘು ನಿರ್ದೇಶಕರಾಗಿ ಕನ್ನಡ ಚಿತ್ರರಂಗಕ್ಕೆ ಒಬ್ಬ ಆಸ್ತಿಯಾಗಿ ಬಲ್ಲರಂಥ ಪ್ರತಿಭೆ ಉಳ್ಳವರು. ಅವರಿಗೆ ಒಳ್ಳೇದಾಗ್ಲಿ. ರಾಘು ಅವರಿಗೆ ಸ್ವತಃ ನಿರ್ದೇಶಕರಾಗಿ ತಾನು ನಿರ್ದೇಶನ ಮಾಡದೆ ಹೊಸ ಪ್ರತಿಭೆಗೆ ಅವಕಾಶ ಕೊಟ್ಟಂತ ರಘುವರ್ಧನ್ ಸರ್ ಅವರಿಗೆ ನಾನು ಅಭಿನಂದನೆ ಹೇಳಲೇಬೇಕು. ದೊಡ್ಡ ಮನಸ್ಸು ಸರ್ ನಿಮ್ಮದು.
ಜೊತೆಗೆ ವೀರ್ ಸಮರ್ಥ್ ಅವರು ಒಂದು ಒಳ್ಳೆ ಟ್ಯೂನ್ ಕೊಟ್ಟಿದ್ರು. ಈ ಸಿನಿಮಾದ ಥೀಮ್ ಸಾಂಗ್ ಬರೆಯೋ ಅವಕಾಶ ಸಿಕ್ತು ನನಗೆ. ರಾಘು ಯಾವತ್ತೂ ಏನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡೇ ಮಾಡಬೇಕು, ಸುಮ್ಮನೆ ಸಾಂಗ್ ಆಗಬಾರ್ದು ಅನ್ನೋ ನಿಲುವಿರೋರಲ್ಲಿ ಒಬ್ಬರವರು. ನಾವು ಒಂದು ಫುಡ್ ಚೈನ್ ಹೆಂಗಿರುತ್ತೆ, ಈ ಸಾಲಲ್ಲಿ ಗಿಡಗ ಇದೆ ಉರಗದ ಹಿಂದೆ, ಉರಗ ಇದೆ ಕಪ್ಪೆಯ ಹಿಂದೆ, ಕಪ್ಪೆ ಇದೆ ಮಿಡತೆಯ ಹಿಂದೆ, ಉಳಿದೆಲ್ಲ ಪ್ರಾಣಿಗಳಿಗಿಂತ ಮನುಷ್ಯ ನೀನೇ ತುಂಬ ಕ್ರೂರಿ, ಹಣವೊಂದೇ ಈಗ ಸರ್ವಾಧಿಕಾರಿ ಅಂತ ಆ ಕಥೆಯನ್ನ ಸಮರೈಸ್ ಮಾಡೋ ಥರ ಈ ಕಥೆಯಲ್ಲಿ ನೀವು ನೋಡಿರ್ಬೋದು. ಒಬ್ರಿಂದ ಒಬ್ರು ಇರ್ತಾರೆ. ಸೊ ಸಮಾಜದಲ್ಲೂ ಅಷ್ಟೇ, ಯಾರು ದೊಡ್ಡವರು ಅನ್ಕೊಂಡ್ರು ಅವ್ರ ಮೇಲೆ ಇನ್ಯಾರ್ದೋ ಕಣ್ಣಿರುತ್ತೆ, ಅವ್ರ ಬೆನ್ನ ಮೇಲೆ ಇನ್ಯಾರ್ದೋ ಕೈ ಇರುತ್ತೆ. ಅದನ್ನ ಸಮರೈಸ್ ಮಾಡಿ ಒಂದು ಹಾಡು ಬರೆದಿದ್ದೀವಿ. ತುಂಬಾ ಮೀನಿಂಗ್ಫುಲ್ ಹಾಡು ಅಂತ ಹೇಳ್ಬೋದು. ಥೀಮ್ ಸಾಂಗ್ ಆಗಿ ಸಿನಿಮಾದಲ್ಲಿ ಬರುತ್ತೆ. ಜೊತೆಗೆ ನಾನು ಹೇಳ್ದಂಗೆ ಈಗ ಆಲ್ರೆಡಿ ಯಾರೋ ಹೇಳಿದ್ರು, ಇವರೇ ಮೇಡಮ್ ಹೇಳಿದ್ರು, ದಿಗಂತ್ ಸರ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದೀರಾ, ದೂದ್ ಪೇಡ ಹೋಗಿ ಕಲ್ಗುಂಡ್ ಥರ ಕಾಣಿಸ್ತಿದ್ದೀರಾ ಇಲ್ಲಿ. ಜೊತೆ ಆಲ್ರೆಡಿ ತುಂಬಾ ಟಫ್ ಗರ್ಲ್ ಅಂತ ಈಗ ಕರ್ನಾಟಕ ಗೊತ್ತಾಗಿದೆ ಸಂಗೀತ ಅವರು, ಸಿಂಹಿಣಿಯಾ ಸಿಂಹಿಣಿ. ಸೊ ಆ ಟಫ್ ಕ್ಯಾರೆಕ್ಟರ್ ಬಹುಶಃ ಇಲ್ಲೂ ಕಾಣಿಸ್ತಾ ಇದೆ. ಗುಡ್ ಆ್ಯಕ್ಚುಲಿ. ಒಂದು ಖುಷಿ ಅಂದರೆ ಇದೆಲ್ಲ ಒಂದು ಮಲೆನಾಡಿಂದ ನಾನು ಅವಾಗ ಹೇಳ್ತಾ ಇದ್ದೆ ಫೋಟೋ ಇದ್ದಾಗ, ಶೃಂಗೇರಿ, ತೀರ್ಥಹಳ್ಳಿ, ಶಿವಮೊಗ್ಗ, ಕುಂದಾಪುರ, ಯಡೂರು ಅನ್ನೋ ಥರ ಈ ಬಸ್ ಕಂಡಕ್ಟರ್ಗೆ ಹೋಗ್ತಾರಲ್ಲ, ಎಲ್ಲ ಆ ಲೈನಲ್ಲೇ ಬರ್ತೀವಿ. ಅದ್ರ ಜೊತೆಗೆ ಸರ್ ಇದ್ದಾರೆ, ಅದು ನಾರ್ತ್ ಕರ್ನಾಟಕದಿಂದ ಈ ಕಡೆ ಮೈಸೂರು ಕರ್ನಾಟಕದಿಂದನೂ ಇದ್ದಾರೆ. ಬಟ್ ಮೇನ್ಲಿ ಮಲೆನಾಡಿನ ಪ್ರತಿಭೆಗಳು ಜಾಸ್ತಿ ಇದ್ದೀವಿ. ಒಳ್ಳೆ ಸಿನಿಮಾ ಆಗತ್ತೆ ಖಂಡಿತ. ಇದು ನೋಡಿದಾಗ ಅನಿಸಿದ್ದು ಖಂಡಿತ ಒಳ್ಳೆ ಸಿನಿಮಾ ಆಗತ್ತೆ. ಮುಖ್ಯವಾಗಿ ಮಾಧ್ಯಮ ಮಿತ್ರರ ಪ್ರೋತ್ಸಾಹ ಬೇಕು, ಹೊಸ ಪ್ರತಿಭೆಗಳು ಮತ್ತು ಒಳ್ಳೆಯ ಗಟ್ಟಿ ಕತೆ ಇಟ್ಕೊಂಡ್ಬಂದವರಿಗೆ ಇದೊಂದು ಕನ್ನಡದ ಈಗ ಏನು ಮನಿ ಇಷ್ಟ ಏನದು ಬರ್ತದಲ್ಲ ಸೀರೀಸ್, ಮನಿ ಇಷ್ಟ ಅಲ್ಲ, ಅದಾಗ್ಲಿ ಅಂತ ಆಶಿಸ್ತೀನಿ. ಒಳ್ಳೇದಾಗ್ಲಿ, ಮಾರಿಗೋಲ್ಡ್ ದೊಡ್ಡ ಸಕ್ಸಸ್ ಕಾಣಲಿ, ರಾಘವೇಂದ್ರ ನಾಯಕ್ ದೊಡ್ಡ ನಿರ್ದೇಶಕರಾಗಿ ಕನ್ನಡ ಚಿತ್ರರಂಗಕ್ಕೆ ಸಿಗಲಿ. ಜೊತೆಗೆ ಎಲ್ಲರೂ ಚೆನ್ನಾಗಿ ಮಾಡಿದ್ದೀರಾ, ಉಳಿದ ಆರ್ಟಿಸ್ಟ್ಗಳಿದ್ದೀರಾ, ಎಲ್ಲರೂ ಚೆನ್ನಾಗಿ ಮಾಡಿದ್ದೀರಾ. ಸಂಪತ್ ಸರ್ ಇರ್ಬೋದು, ನಮ್ಮ ಮಹಂತೇಶ್ ಅವ್ರು ಇರ್ಬೋದು, ಯಶ್ ಯಶ್ ಸರ್, ಎಲ್ಲರೂ ಚೆನ್ನಾಗಿ ಮಾಡಿದ್ದೀರಾ. ಎಲ್ರಿಗೂ ಯಶಸ್ಸಾಗಲಿ ಅಂತ ಹಾರೈಸ್ತೀನಿ.
Thank you, thank you so much sir. Raghu Niduvalli sir ಮಾತನಾಡಬೇಕು.
ನಿಮ್ಮ ಡೈಲಾಗು ಸರ್ ಕ್ಯಾಮ್ರಾ ತುಂಬ ಚೆನ್ನಾಗಿ.